Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕರ್ನಾಟಕ ಸರ್ಕಾರದ ಮಾರ್ಗಸೂಚಿಗಳನ್ವಯ ಆಹಾರ ಇಲಾಖೆಯಲ್ಲಿ ಈಗ ಆ, ಯಾ- ಒಂದು ಪರಿಷ್ಕರಣಾ ಒಂದು ನ್ಯಾ- ಇದ್ರದ್ದು ಏನು ರೇಷನ್ ಕಾರ್ಡ್ ಒಂದು ಪರಿಷ್ಕರಣೆ ಬಿಟ್ಟಿರ್ತಾರೆ. ಪರಿಷ್ಕರಣೆಯಲ್ಲಿ ಆ ಹೆಸರನ್ನ ಡಿಲೀಟ್ ಮಾಡೋದು, ಮತ್ತೆ ಹೆಸರನ್ನ ಸೇರಿಸೋದು, ಮತ್ತೆ ಅಡ್ರೆಸ್ ಚೇಂಜಸ್ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಬಿಟ್ಟಿರ್ತಾರೆ. ಆ ಹೆಸರನ್ನ ಸೇರಿಸೋದು ಅಂತ ಸೇರಿಸೋದು ಅಂತಂದ್ರೆ ಆ ಜನಿಸಿದಂತಹ ಮಕ್ಕಳಿಗಿರ್ಬೋದು, ಹಾಗೆ ಯಾರ್ದಾದ್ರೂ ಹೆಸರುಗಳು ಅನ್ಯ ಕಾರಣದ ಮೇಲೆ ಏನಾದ್ರು ಪಡಿತರ ಇದರಲ್ಲಿ ಬಿಟ್ಟೋಗಿದ್ರೆ ಅವ್ರನ್ನ ಸೇರಿಸೋದಕ್ಕೆ ಅವಕಾಶ ಮಾಡಿರ್ತಾರೆ. ಹಾಗೆ ಡಿಲೀಷನ್ ಅಂತಂದ್ರೆ ಹೆಸರನ್ನ ತೆಗೆದು ಹಾಕೋದು ಅಂತಂದ್ರೆ ಎರಡು ಕಾರಣಗಳಲ್ಲಿ ಬಿಟ್ಟಿರ್ತಾರೆ. ಒಂದು ಬಂದ್ಬಿಟ್ಟು ಡೆತ್ ಆಗಿದ್ರೆ ಡೆತ್ ಆಗಿದ್ರೆ ಅಂಥದ್ದು ಡೆತ್ ಸರ್ಟಿಫಿಕೇಟ್ ಆ್ಯಡ್ ಮಾಡಿಬಿಟ್ಟು ಅದು ಅದನ್ನ ತೆಗೆಸಬಹುದು. ಹಾಗೆ ಇನ್ನೊಂದು ಪರ್ಪಸ್ ಬಂದ್ಬಿಟ್ಟು ಮ್ಯಾರೇಜ್ ಸರ್ಟಿಫಿಕೇಟ್. ಮ್ಯಾರೇಜ್ ಆಗಿದ್ರೆ ಸೊ ಅವರು ಮ್ಯಾರೇಜ್ ಏನಾದ್ರು ಹೊರಗಡೆ ಆಗಿ ಅವ್ರು ಏನಾದ್ರು ಕುಟುಂಬದ ಹೆಣ್ಮಕ್ಳು ಬೇರೆ ಏನಾದ್ರು ಆ, ಹೋಗಿದ್ರೆ, ಬೇರೆ ಕುಟುಂಬಕ್ಕೆ ಹೋದಾಗ ಅಂತ ಸಂದರ್ಭದಲ್ಲಿ ತಾನಿದ್ದಂತಹ ಕುಟುಂಬದಲ್ಲಿ ಅಲ್ಲಿ ಹೆಸರನ್ನ ತೆಗೆಸಿ ಮತ್ತೆ ಬೇರೆ ಕುಟುಂಬ, ಈಗ ತನ್ನ ಗಂಡನ ಮನೆಯಕ್ಕೆ ಆ, ಸೇರಿಸ್ಬೇಕು ಅಂತಂದ್ರೆ ಅಲ್ಲಿಗೆ ಬೇಕಾದ್ರೆ ಸೇರಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಕುಟುಂಬದ ಹೆಣ್ಮಕ್ಳು ಅವಳು ಅದನ್ನ ಮ್ಯಾರೇಜ್ ಸರ್ಟಿಫಿಕೇಟ್ ಅಥವಾ ಇನ್ವಿಟೇಷನ್ ಕಾರ್ಡ್ ಅನ್ನ ಕೊಡಬೇಕಾಗುತ್ತೆ, ದಾಖಲಾತಿಗಳಾಗಿ ನೀಡಬೇಕಾಗುತ್ತೆ. ಸೊ ತದನಂತರದಲ್ಲಿ ಆ, ಇನ್ನೊಂದು ಬಂದ್ಬಿಟ್ಟು ಇನ್ ಕೇಸ್ ಏನಾದರೂ ವಿಳಾಸದಲ್ಲಿ ಏನಾದ್ರು ತಿದ್ದುಪಡಿ ಇತ್ತು ಅಂತಂದ್ರೆ ಆಧಾರ್ ಕಾರ್ಡ್ ಅನ್ನ ಸರಿಪಡಿಸ್ಕೊಂಡು ಆಧಾರ್ ಕಾರ್ಡ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಸೊ ವಿಳಾಸವನ್ನು ಕೂಡ ತಿದ್ದುಪಡಿ ಮಾಡ್ತಾ ಇದೀವಿ. ಈ ಮೂರು ಕ್ಯಾಟಗರಿಗೆ ಸಂಬಂಧಿಸಿದಂತೆ ಸೊ ಈಗ ಜಿ ಎಸ್ ಸಿ ಕರೆಕ್ಷನ್ ಏನು ನಮ್ಮ ಇದರಲ್ಲಿ ಕರೆಕ್ಷನ್ ಮಾಡ್ತಾ ಇರ್ತೀವಿ. ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಸೆಂಟರ್ಗಳಲ್ಲಿ ನಾವು ಇದನ್ನ ಮಾಡ್ತಾ ಇರ್ತೀವಿ, ತಿದ್ದುಪಡಿಯನ್ನ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಸೊ ತಿದ್ದುಪಡಿಗೆ ಸಂಬಂಧಿಸಿದಂತೆ ಏನಾದ್ರು ನಿಮಗೆ ಸಮಸ್ಯೆಗಳಿತ್ತು ಏನಾದ್ರು ಇತ್ತು ಅಂತಂದ್ರೆ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ಗಳಲ್ಲಿ ಭೇಟಿ ನೀಡಿ ನೀವು ಈ ಸಮಸ್ಯೆಗಳನ್ನ ಪರಿಹರಿಸಬಹುದು. ಮತ್ತೆ ಹೊಸ ರೇಷನ್ ಕಾರ್ಡ್ಗೆ ಸಂಬಂಧಿಸಿದಂತೆ ಇನ್ನೂ ಕೂಡ ಸರ್ಕಾರದಿಂದ ಮಾನದಂಡ ಬಿಟ್ಟಿಲ್ಲ. ಸೊ ಹೊಸ ರೇಷನ್ ಕಾರ್ಡ್ಗೆ ಇನ್ನೂ ನಾವು ಪ್ರತಿ ಇನ್ನೂ ಕೂಡ ಅದನ್ನ ಬಿಟ್ಟಿಲ್ಲ. ಸೊ ಈ ಜಿ ಎಸ್ ಸಿ ಕರೆಕ್ಷನ್ ಮಾತ್ರ, ಪರಿಷ್ಕರಣೆ ಮಾತ್ರ ನಾವು ಬಿಟ್ಟಿರ್ತೀವಿ. ಓಕೆ.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.